ಇಲ್ಲಿ ಹೋಗಿತ್ತು ಸರ್.
ಇಲ್ಲಿ ಒಳಗೆ.
ಒಟ್ಟು ಒಳಗ್ರಿ ಅದು. ಒಟ್ಟು ಏನಿಲ್ಲ ನೋಡ್ರಿ, ಈಗ ಕೂಳ್ ಬಾ ಕೂತಿಂದ ಹೊರಗೆ ಬಂದಿ ನೋಡ್ರಿ, ಈಗ ಒಲೆನ ಹೊತ್ತದು.
ಹಾಕೊಂಡ್ ನಡ್ರಿ.
ಈ ಪೂರ ಎಲ್ಲ ಅಡುಗೆ ಮನೆ ಎಲ್ಲ ಪೂರ.
ಅಡಿಗೆ ಮನೆ ಎಲ್ಲಾರಿ ಒಟ್ಟು ಈಗ ತೊಳೆದ ಈಗ ನೋಡಿ ಒಲೆ ಈಗ ಹಚ್ಚಿ ಬಂದಿ ಹೊರಗೆ. ಅಕ್ಕಿ ಹಾಕೋತಿಂದ್ರೆ ಅಕ್ಕಿ ಒಟ್ಟು ತೋದವ್ರಿ. ಅಲ್ಲಿ ಹರಕಿ, ಅಲ್ಲಿ ಕಟ್ಟಿಗೆ ಹರಕಿ ನೋಡ್ರಿ ಅಕ್ಕಿ ಒಟ್ಟು.
ಬರ್ರಿ ತಹಸೀಲ್ದಾರ್ ಸಾಹೇಬ್ರೆ.
ಒಟ್ಟು ಅಕ್ಕಿ ಹರಕಿ.
ಬಾ ಅಮ್ಮ, ಬಾ ನೀನು ಬಾ.
ಇದು ಒಟ್ಟು.
ನೀರು ಹೋಗೈತಿ, ಅಕ್ಕಿ ಪಕ್ಕಿ ಎಲ್ಲ ತೊಳೆದು.
ತೋದಾರ್ರಿ ಅಕ್ಕಿ ಒಟ್ಟು ಅಲ್ಲಿ ಹೊರಗೆ ಹೋಗಿದ್ರಿ.
ಸ್ವಲ್ಪ ಏನ್ರ
ಲಿಸ್ಟ್ ಮಾಡ್ಕೊಂಡಿವಿ ಸರ್.
ಲಿಸ್ಟ್ ಮಾಡ್ಕೊಂಡು ಅವರಿಗೆ ಆಹಾರದ ಇದನ್ನ ಕೊಡ್ರಿ.
53 ಮಾಡ್ಕೊಂಡು. ಎಸ್ ಎಸ್, ಮಾಡಿಸ್ತೀವಿ.
ಹಾಂ? ಮಾಡಿ ಒಂದೊಂದು ಮನೆಗೆ ಒಂದೊಂದು ಪ್ಯಾಕೆಟ್ ಹಾಕೋಬೇಕಂತ ಅಕ್ಕಿ ಪೂರೈಸಿ ಮಾಡಿ.
ಎಸ್ ಎಸ್ ಸರ್.
ಹಾಂ? ಎಷ್ಟು ಎಲ್ಲ ಮನೆಗಳಿಗೆ?
ಅಡುಗೆ ಸಾಮಾನು ಬಟ್ಟೆ.
ಅಡಿಗೆ ಸಾಮಾನು ಇವು 5,000 ರೂಪಾಯಿ ಒಂದು ಮನೆ ಕೊಡ್ತೈತಿ. ಹಾಂ, ಎಷ್ಟು ಎಂದು ಕೊಡ್ತೀರಿ?
ಸರ್, ಈಗ ಕಲೆಕ್ಟ್ ಮಾಡ್ಕೊಂಡಿವಿ ಸರ್. ಮೋಸ್ಟ್ಲಿ ನಾಳೆ ನಾಡ್ದು 2 ದಿನ.
2 ದಿವಸದಾಗ.
ಅಕೌಂಟಿಂಗ್.
ನಾಳೆ ನಾಡ್ದು ನಿಮ್ಮ ಅಕೌಂಟ್ ನಂಬರ್
ಕಲೆಕ್ಟ್ ಮಾಡ್ಕೊಂಡ
ಜಮಾ ಆಕೈತಿ ನಿಮ್ಮ ಅಕೌಂಟ್. ಹಾಂ, ಮಿಸಿಕಲ್ ಎಲ್ಲ 2 ವರ್ಷದಾಗ ನಮಗೆ ಎಲ್ಲಿ ಬಂದಿಲ್ಲ, ಮನೇನ ಬಂದಿಲ್ಲ ನಮಗೆ. ಅದಕ್ಕೆ ಬಂದು ಕೂಡಲೇ ಎಲ್ಲ ಪಂಚಾಯತಿ ಕೊಡ್ತೀವಿ. ಅವಾಗೆಲ್ಲ ಐತವ ತಾಯಿ, ಎಲ್ಲ ನೀರು ಹೋಗ್ತತ್ತ. ಈಗ 2 ದಿವಸದೊಳಗೆ ಬ್ಯಾಂಕ್ ಅಕೌಂಟ್ ತೊಗೊಂಡ್ರೆ ನಿಮ್ಮ ತೊಗೊಂಡ್ರಲ್ಲ, ನಾಳೆ ನಾಳೆ 2 ದಿವಸದೊಳಗೆ ನಿಮ್ಮ ಪ್ರತಿಯೊಂದು ಅಕೌಂಟಿಗೆ 5,000 ರೂಪಾಯಿ ಹಾಕಿಸ್ತೀವಿ. ಆ ಪಾಪ ಒಬ್ಬಾಕದ, ಆಕಿಗೂ ಹೇಳಿವಿ. ಈಗ ನಿಮಗೆ ಸಿದ್ದರಾಮಯ್ಯನವ್ರದ್ದು ಗ್ಯಾರಂಟಿ ಬರ್ತಾ ಇಲ್ಲ? 2,000 ರೂಪಾಯಿ ration, free current, free bus ನೆನೆಸ್ತೀರಿಲ್ಲ ಸಿದ್ದರಾಮಯ್ಯ ಸರ್ಕಾರ? ಇಲ್ಲ. ನೀವು ಹೇಳ್ಬೇಕು. 53 ಮನೆಗಳಿಗೆ ನಾಳೆ ನಾಡ್ದು 2 ದಿವಸದೊಳಗೆ ಪ್ರತಿಯೊಂದು ಮನೆಗೆ 5,000 ರೂಪಾಯಿ ಹಾಕ್ತಾರೆ. ಹಾಂ? ಏನು ಅರ್ಬಿ ತಗೊಳ್ಳಿ, ಬರೀ ಹನುಮಂತ.
ಬರ್ರಿ ಅಧ್ಯಕ್ಷರು.
ಅರ್ಬಿನ ತಗೊಳ್ಳಿ ಅಥವಾ ದವಸ ಧಾನ್ಯ ತಗೊಳ್ಳಿ, ಅಂದ್ರೆ ಕಾಳ ಕಡಿ ಅವ್ನು ತಗೊಳ್ಳಿ. ಅವ್ರಿಗೆ ಏನೇನು ನುಕ್ಸಾನ್ ಆಗ್ಯಾವಲ್ಲ ಮನ್ಯಾಗ, ಅವ್ನು ತಗೊಳ್ಳಿ. ಹಾಂ, ಅಕೌಂಟ್ ನಂಬರ್ದು ಕೊಟ್ರಿ ಎಲ್ಲರೂ?
ಎಲ್ಲರೂ ಬೆಳಗ್ಗೆ ಕಲೆಕ್ಷನ್.
ಮಾಡಿರಲ್ಲ. ನಿನ್ನ ಹೆಸರು ಏನಂತ?
ನಾನು ಶೇಖರ್, ಚಂದ್ರಶೇಖರ್.
ಚಂದ್ರಶೇಖರ್.
53 ಮನೆ ಹೇಳ್ಯಾರ, ಒಂದು ಉಳಿಸಿಲ್ಲ.
ನೀವೇನೇನು ಕೊಟ್ರಿ?
ಉಳಿಸಿಲ್ಲ. ಅದನ್ನು ತೋರಿಸ್ತಾರೆ.
ಇಲ್ಲ ರೊಕ್ಕ ಹಾಕೈತಂದ್ರೆ ನನಗೆ ಫೋನ್ ಹಚ್ಚಿ.
ಇದು ಒಟ್ಟು ನೀರ್ ಹಿಂಗ್ ಬಂದ್ರೆ ಆಚೆ ಕಡೆ ಲಾಸ್ಟ್ ಮನ್ಯಾಗ ಒಟ್ಟು ಮನ್ಯಾಗ ಹೋಗ್ತದೆ.
ಹಾಕೋತಾರ, ನಿಮ್ದು ಹಾಕೋತಾರ.
ಏ ನಿಂದ
ಮನೆ ಒಳಗೆ ನೀರು ಹೋಗಿದ್ದೆ.
ಮನೆ ಒಳಗೆ ಹೋದದ್ದು ಅದೊಂದಿಷ್ಟು ಹಾಕೊಡ್ರಿ, 54 ಹಾಕ.
ಹೋಗಿದ್ದು ಅಂದ್ರೆ ಚೆಕ್ ಮಾಡಿ.
ಹಾಂ, ಆಡ್ ಮಾಡಿ. ಏನು ಒಂದು ಮನೆ ಹೆಚ್ಚು ಕೊಟ್ಟರೆ ಹಾಂ.
ಏನಾಗಲ್ಲ ಸರ್, ಏನಾಗಲ್ಲ.
ಏ, ನಿನ್ನ ಹೆಸರೇನು?
ರೇಣವ ಶಾಂತವ ಮಾತಾಡ್ರಿ.
ಹೋಗಿರಿ ನೀವು?
ಬರ್ಕೊರಪ್ಪ.
ಸರ್ ಬರ್ಕೋತ ಹಾಕೊಂಡ್ರ ಸರ್.
ಹಾಕೊಂಡ್ರಿ ಇಲ್ಲ?
ಹಾಕೊಂಡ್ರೆ.
ಹಾಕೊಂಡ್ರಿ ಸರ್, ಹಾಕೊಂಡ್ರಿ.
ಏ ಹಾಕೊಂಡಿಲ್ಲ ಮರ.
ಅದಪ್ಪ, ಈಗ ಹಾಕಿ ಸಾಹೇಬ್ರು ಹೇಳಿದ್ರಿ ಇಲ್ಲ?
ಈಗ ಹಾಕೈತಿ ಹೇಳಾಕತ್ತಾರ, ಇಲ್ಲಿ ಬರ್ಕೊ ಅಂದ್ರೆ ಮುಗಿದ್ ಹೋಗ್ತದ.
ಸಾಹೇಬ್ರ ಹೇಳಿದ್ರಿ ಇಲ್ಲ?
ನಿನಗೆ ಐಸ್ ನಿಮ್ಮ ರೇಣುಗೆ 5,000 ಬರ್ಲಿಕ್ಕೆ ನಾನು ಕೇಳು.
ಸರ, ಹಿಂಗ ನಡ್ರಿ, ಹಿಂಗ ನಡ್ರಿ ನೀವು.
ಅದನ್ನ ಬರ್ಕೊಂಡ್ಬಿಡ್ರಿ ಅದನ್ನ.
ತಲಾಟಿ ಸರ.
ಸಾಹೇಬ್ರ, ಅಲ್ರಿ, ಹಿಂಗಾದ ಆಚೆ ಕಡೆ ಹೋಗೇ ಬಿಡು ಸರ್.
ಐತಲ್ಲ, ಅವ್ನು ಹೇಳ್ರಿ, ಅವ್ನು ಹೇಳ್ರಿ ಅವ್ನು.
ಸರ.
ಇಲ್ಲಿ ಎಲ್ಲ ನೋಡಿ ಅಷ್ಟೇ ಐತಲ್ಲ ಅದು. ಒಟ್ಟು ಎಲ್ಲ ಎಲ್ಲ.
ಚೀಲ ಪಾಲ ಹೆಂಗ್ ಇಟ್ಟಿರ್ರಿ?
ಅಲ್ಲಿ ಒಳಗೆ, ಇಲ್ಲೇ ಇಲ್ಲೇ.
ಅಲ್ಲಿ ಬಚ್ಚಲ್ದಾಗ ಹಾಸ್ಬಂದ್ರಿ.
ಈಗ ನೋಡಮ್ಮ, ಎಲ್ಲ ಮನೆಗೆ 5,000 ರೂಪಾಯಿ ಕೊಡ್ತೀವಿ ಈಗ.
ಆಗಲೇ ನೋಡಿದಲ್ಲ ಸರ್ ಅಲ್ಲಿ.
ಅಮ್ಮಾರ್ ಇದ್ರಲ್ರಿ ಸರ್, ಅವ್ರ ಅಮ್ಮಾರ್ ಒಬ್ಬರೇ ಇರ್ತಾರೆ.
ಆಕಿಗೆ ಅಡ್ಡಾಡಕ್ಕೂ ಬರಲ್ರಿ.
ಒಬ್ಬಾಕೇನು?
ಈಕಿಗೂ ಮಕ್ಕಳು.
ಮತ್ತೆ ಯಾರು ಜೋಪಾನ ಯಾರು ಮಾಡ್ತಾರೆ?
ಇವ್ರ ಅವ್ರ ಅಮ್ಮನ ಮಕ್ಕಳು ಅವ್ರ ಅಮ್ಮಾರು.
ನೀವು ಮಾಡ್ತೀರಿವ?
ಹಾ,
ಪುಣ್ಯ ಹತ್ತತ್ ನಿಮಗೆ. ಮಾಡಿ, ಪುಣ್ಯ ಹತ್ತತ್ ಮಾಡಿ, ಕಾಳಜಿ ಮಾಡಿ.
ಅವರ ಮಾಡ್ತಾರ ಸರ್. ಈ ಒಟ್ಟು ನೀರ್ ಬಂದ್
ಹೇಳ್ರಿ ಇವ್ರಿಗೆ. ಈ ಏನು ಇದು ಪೆನ್ಷನ್ ಅದು ಐತೇನು?
ಪೆನ್ಷನ್ ಅದ ಸರ್, ಐತಿಲ್ಲ?
ಪೆನ್ಷನ್ ಐತಿ, ರೇಷನ್ ಬರ್ತೈತಿ, ರೇಷನ್ ಕಾರ್ಡ್ ಐತಿ.
ಐತಿ.
ಹೇಳೇ.
ಕೇಳಿ ಕೇಳ್ರಿ. ಹೊಳ್ಳಿ ನನ್ನ ಇಷ್ಟು ಇಷ್ಟು ನೀರಾಗ, ಬಚ್ಚಲ್ ನೀರಾಗ ಇಡೀ ಊರು ಅಡ್ಡಾಡ್ಸಿದ್ರಿ ನನಗೆ.
ಆಚೆ ಕಡೆ ಹಿಂದ್, ಆಚೆ ಕಡೆ ಹಿಂದ್ರಿ, ಅದು ಊರ್ ಹಿಂದ ಆದ.
ಇಡೀ ಊರೆಲ್ಲ ಅಡ್ಡಾಡ್ಸಿದ್ರಿ.
ಹಾಂ ಸರ್.
ಯಾವ ನಾವು ಇವೆಲ್ಲ ನಾವು ಮಾಡಿದ್ದು ಇವು. ಈ ಗಟ್ರ ಐತಿ ನೋಡ್ರ, ಗಟ್ರ ನಾವು ಮಾಡಿಸಿದ್ದು.
ಮೇನ್ ಅಲ್ಲಿ ದೊಡ್ಡದು.
ಒಮ್ಮೆ ನಾಲ್ಕು ಶಾಲೆ ಶಾಲೆ ಶಾಲಿ ಕೂಲಿ ಕೊಟ್ನಿ. ಅವಾಗ ಇವ್ದು ಐತ್ಲ ಊರ್ ಮುಂದಿಂದ, ಅದನ್ನ ನಾವು ಮಾಡಿಸಿದ್ನ.
ಹಾಂ
ಕಡೆ ಮಾಡಕ್ ಹೋಗ್ಬೇಡ್ರಿ, JCB ಕಳ್ಸಿ. ಬರ್ಲಿ ಅದು, ನೀರು ಹೋಗಲಕ್ಕ ದಾರಿ ಮಾಡಿ.
ಸರ್.
ಇವ್ರು ಹೆಂಗೆ ಸಹಾಯ ಮಾಡ್ರಿ ಅನ್ನೋದು ಒಂದು ಉದಾಹರಣೆ ಇಡೋಣ. ಹಾಂ, 15 ಹುಡುಗರಿಗೂ ಸನ್ಮಾನ ಮಾಡೋಣ. ಆಯ್ತಲ್ಲ, ಮತ್ತೆ ಐತಿ.
ಹ್ಞೂ.
ಹಾಂ, ಎಲ್ಲ ಎಲ್ಲ ಈಗ ನಮ್ಮ ಎಡೆ ಪಂಚಾಯತಿ ಬರ್ರಿ, ಯಾಕತ್ತಾವ ಅಲ್ಲೇ ಅಲ್ಲೇ ನಿಮ್ಮ ಕೇಳಿ ಕೇಳಿ ಅವ್ರನ್ನ ಕೇಳಿ.
ನಮಸ್ಕಾರ ಸರ್.
ನೋಡಿ ಇದನ್ನ ಘಟನೆ ನೋಡಿ.
ಸರಿ ಸರ್.
ಪಂಚಾಯತಿ ಅನುದಾನ
ಈಗ ಮನ್ಯಾಗ ಮಕ್ಕಳು ಹತ್ರ ಎಲ್ಲಾರು ಹೋಗ್ಬಿಟ್ಟವ್ರಿ ನೀರಾಗ ತೋದ.
ಅಲ್ಲಿ ಇದು ಈಗ ಅದು ನೋಡಿ ಫೋಟೋ ತೆಸದಾರ ಕೊಡ್ತೀವಿ, ಅವರು ಕೊಡ್ತಾರೆ. ಅಲ್ಲಿ ಗಾಡಿಯಲ್ಲಿ ಹೋಗೋ ಅಲ್ಲಿ ಮಟ್ಟ.
ಕಟ್ಟಿಗೆ ಎತ್ತಿ ಹೊಡೆದು ಬಿಡ್ತಾರ.
ಯಾರು ಅವ್ರಪ್ಪ ತಲಾಟೆಗಳು ಹೋಗಿ ಫೋಟೋ ತಕೊಂಬರ್ರಿ. ಆಯ್ತಾಯ್ತು, ಈಗ ಮತ್ತೆ ನಾವು ಈ ಕೆರೆ ಒಳಗೆ ನೀರು ಎಷ್ಟು ಹೋಗತ್ತೆ ಈಗ? ಅಲ್ಲ, ಎಷ್ಟು ಖಾಲಿ ಆಕತ್ತೆ ಈ ಆಮೇಲೆ ಇನ್ನೊಂದು ಸಜ್ಜಿ ಹೊಲ ಹೇಳಿದ್ರೆ ಗೌಡ್ರದ್ದು ಯಾರು? ವಿಕ್ರಮ್ ಪಾಟೀಲ್. ಹಾಂ, ಅಲ್ಲೇ ಹೋಗೋಣ. ಎಲ್ಲ
ನಿಮ್ಮದಾರಿ ಚಾಚಿ.
ಬೇಕಿತ್ತು ಹೆಲ್ಮೆಟ್ ಹಾಕೋದು. ಬರೋರು ಸಾಕು. ಈಗ ಚಲೋ ಮಾಡಿ ಬಾರ ಇನ್ನದು.
ಈ ಕಡೆ ಹೋಗಿ ಹಿಂಗೆ ಹಳ್ಳ ಸರ್ ಸರ್. ಇದು ಅದು ಒಂದು 10-15 ಚೀಲ ಉಳ್ದಾವ ಸರ್. ಅದನ್ನ ತೆಳಗೆ ಹಾಕಿನ್ರಿ. ಇಲ್ಲಿ ಮೊದಲು ಇಲ್ಲಿ ಹಾಕಿದ್ವಿ ಸರ್. ಅದು ಆ ಹಳ್ಳದ ನೀರು ಬಂದು ಅಷ್ಟು ಇವಕ್ಕೆ ಚೀಲಾಡ್ಕೊತ ಹೋಗ್ಬಿಡ್ತಾವೆ ಸರ್.
ಈಗ ಖರ್ಚು ಕಾಣ್ತೈತಲ್ಲ ಅಂದ್ರೆ
ಅಲ್ಲಿ ಅಲ್ಲಿ ಹುಟ್ಟು ಹರಿದಿದ್ದು ಕಚನ ಐತೆ ಸರ್.
ನೀರು ಹರಿದದ್ದೆಲ್ಲ ಇದು ಐತಿ ನೋಡಿ.
ಎಷ್ಟು ಎಕರೆ ಹಾಕಿದ್ರಿ?
ಸರ್ ಇದು ಅಷ್ಟು ಸರ್. ಈ ಕಡೆ ಒಂದು ಅಲ್ಲಿ ಒಂದು 3 ಎಕರೆ ಸರ್. ಒಂದು ಇಲ್ಲೇ ಒತ್ತಟಿ ರಾಶಿ ಮಾಡ್ತೀವಿ ಸರ್ ಅದನ್ನು. ಇದು ಒಟ್ಟು ವರ್ಷ ಇಲ್ಲೇ ಮಾಡ್ತೀವಿ ಸರ್. ಅದು ಹಳ್ಳದ ನೀರು ಬರಂಗಿಲ್ಲ ಅಂತೇಳಿ ಮಾಡಿದೀನಿ ಸರ್ ನಾನು.
ಹೌದು.
ಅದು ಹುಟ್ಟು ಇದು ಹಳ್ಳದ ನೀರು ಹುಟ್ಟು ಒಮ್ಮಲಿ ದೊಡ್ಡ ಮಳೆಯಾಗಿ ಹುಟ್ಟು ಒಮ್ಮಲಿಗೆ ಒಳಗೆ ಬರುತ್ತೆ. ಇಷ್ಟು ಬಂದ ಸರ್. ಹುಟ್ಟು ಊರಾನ ಹೊಲಸ ಸರ್ ಇದು.
ಅದ ಇದು ನೋಡಿ ತಲಾಟೆಯವ್ರ, ಅದು ನೋಡಿ ಸರಿ ಮಾಡಿ ಹಾಕೊಂಡ್ರಲ್ಲ
ಹಾಕೊಳತ್ತೀವಿ ಸರ್.
ಸರ್ ಇದು ಎರಡು
ಅದ 60ರಿಂದ 70 ಚೀಲ ತರ ಅವ್ರು.
ಅಂದ್ರೆ ಅದು ಇದ್ರ ನಮ್ಮ ಇದ್ರ ಪ್ರಕಾರ ಹಾಕೊಂತೀವಿ ಸರ್. ಅಂದ್ರೆ ಅದು 5 ಎಕರೆ ಮೇಲೆ ಹೋಗಿ ಬರಂಗಿಲ್ಲ ಸರ್. ಅದು 5 ಎಕರೆದು
ಹಾಂ,
ಸರ್ ಇದು ಸರ್ 5 ಎಕರೆ 4 ಗುಂಟೆ 14 ಗುಂಟೆ ಐತೆ ಸರ್.
ಹಾಕೊಂತೀವಿ ಸರ್. ಅದೇ ಅದೇ ರೀ, ಗ್ಲಾಸ್ ಹಾಕಿಸ್ತೀವಿ.
ನೋಡಿ ಸರ್, ಪುಣ್ಯ ಆಗ್ತೈತೆ. ಭಾಳ ವಜ್ಜೆ ಐತೆ ಸರ್. 2.5 ಲಕ್ಷ ರೂಪಾಯಿ ಮಾಡಿ
ಲಾವಣಿ ಮಾಡಿ ಹೊಲ ರೀ ಅದ್ರಾಗ ಮತ್ತೆ.
ಏನು ಕೊಡ್ತೀರಿ?
ಅದ ಹೆಕ್ಟೇರ್ ವೈಸ್ ಇರ್ತೈತೆ ಸರ್. ಅದು ಒಂದು ಹೆಕ್ಟೇರ್ಗೆ 17,000 ಸರ್. 2 ಹೆಕ್ಟೇರ್ ಅಂದ್ರೆ 35,000 ಕೊಡ್ತೀವಿ ಸರ್. ತೋಟಗಾರಿಕೆ ಇದ್ರೆ ಜಸ್ಟ್ ರಿಲೀಫ್ ಅಷ್ಟೇ ಸರ್. ಮತ್ತು
ಕ್ರಾಪ್ ಲಾಸ್ ಕೊಡಂಗಿಲ್ಲ.
ಅಂದ್ರೆ crop loss NDRF guidelines ಪ್ರಕಾರ ಜಸ್ಟ್ ರಿಲೀಫ್ ಸರ್ ಇದು. ಅವ್ರು ಏನಾದರೂ ಮತ್ತೆ ವಿಮೆ ಗಿಮೆ ಮಾಡ್ಕೊಂಡಿದ್ರ ಅಂತಂದ್ರೆ ಅದು ಗೈಡ್ಲೈನ್ಸ್.
ಮಾಡಿಲ್ಲ. ನಿಮಗೆ ಅಷ್ಟು ನೋಡಿ, 17 7 34,000.
2 ಹೆಕ್ಟೇರ್.